4000 ಎಳ್ನೀರು ವಿತರಣೆ ಮಾಡ್ತಾ ಇದೀವಿ ಸರ್.
4000 ಎಳನೀರು ವಿತರಣೆ.
ಎಳ್ನೀರು ವಿನಯ್ ನಾಯ್ಡು ಅವರಿಂದ.
ಎಸ್, ನಾವೀಗ charmadi ಯ ಘಾಟ್ ಸೆಕ್ಷನಲ್ಲಿದ್ದೇವೆ. ಇಲ್ಲೆಲ್ಲ ಯಾತ್ರಾರ್ಥಿಗಳು ಯಾವ ರೀತಿಯಾಗಿ ಬರ್ತಾ ಇದ್ದಾರೆ ಅನ್ನುವಂಥದ್ದು, ಜೊತೆಗೆ ಇಲ್ಲಿಂದ ಇವತ್ತು ನಾಳೆ ತೆರಳುವಂತಹ ಎಲ್ಲ ವಾಹನ ಚಾಲಕರು ಕೂಡ ಬಹಳ ಎಚ್ಚರಿಕೆಯಿಂದ ಸಾಗಬೇಕು. ಯಾಕೆಂತಂದರೆ ಯಾತ್ರಾರ್ಥಿಗಳು ಸಿಕ್ಕಾಪಟ್ಟೆ ಸುಸ್ತಾಗಿ charmadi ಘಾಟ್ನಲ್ಲಿ ಹೀಗೆ ನಡ್ಕೊಂಡು ಬರ್ತಾ ಇರ್ತಾರೆ. ಅದರಿಂದ ಇಂಥ ಸಮಯದಲ್ಲಿ ಯಾತ್ರಾರ್ಥಿಗಳಿಗೆ ನೆರವಾಗುವಂಥದ್ದು ಎಲ್ಲ ವಾಹನ ಚಾಲಕರ ಕರ್ತವ್ಯ. ನಾವೀಗ ಘಾಟ್ ಸೆಕ್ಷನಲ್ಲಿ ಯಾವ ರೀತಿಯಾಗಿ ಪಾದಯಾತ್ರಿಗಳು ಬರ್ತಾ ಇದ್ದಾರೆ ಅನ್ನುವಂತಹದ್ದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಘಾಟ್ ಸೆಕ್ಷನ್ ಕೆಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಇದೀಗ ಹೀಗೆ ಕೆಳಭಾಗಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಬಹಳಷ್ಟು ಯಾತ್ರಾರ್ಥಿಗಳು ಅಲ್ಲಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿರುವಂಥದ್ದನ್ನೆಲ್ಲ ಕಾಣ್ತೇವೆ ನಾವು. ಈಗ ನಾವು ಮೊದಲ ಒಂದೆರಡು ತಿರುವುಗಳಿಗೆ ಬಂದು ಇದೀಗ ವಾಪಸ್ ಹೋಗ್ತಾ ಇದ್ವಿ. ಯಾತ್ರಾರ್ಥಿಗಳು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಂದ ಅವರು ತೆರಳುತ್ತಾ ಇರುವಂಥದ್ದು ನೋಡಿ. ರಸ್ತೆಯ ಎರಡೂ ಕಡೆಯೂ ಕೂಡ ಯಾತ್ರಾರ್ಥಿಗಳು ಹೀಗೆ ವಿರಾಮವನ್ನು ಪಡೀತಾ ಇದ್ದಾರೆ. ದೂರ ದೂರಿನಿಂದ ಬಂದಂಥವರು ಸುಮಾರು ತಾಸು ನಡ್ಕೊಂಡು ಬಂದು ಇದೀಗ ವಿರಾಮವನ್ನು ಪಡಿತಿರುವವರು ಇರ್ಬೋದು, ನಿಧಾನಗತಿಯಲ್ಲಿ ಸಾಗ್ತಾ ಇರುವಂಥ ಯಾತ್ರಾರ್ಥಿಗಳು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಇರುವಂಥದ್ದು ನೋಡಿ. ಅಲ್ಲಿ ವಿರಾಮವನ್ನು ಪಡೀತಾ ಇದ್ದಾರೆ. ನೆರಳು ಸಿಕ್ಕಿದಲ್ಲೆಲ್ಲರೂ ಕೂಡ ವಿರಾಮವನ್ನು ಪಡೀತಾ ಇದ್ದಾರೆ. ಜೊತೆಗೆ ಎಲ್ಲ ಒಂದು ಜೋಶ್ನಿಂದ ಸಾಗ್ತಾ ಇರುವಂತಹದ್ದು, ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಶ್ರೀ ಕ್ಷೇತ್ರ dharmasthala ವನ್ನು ತಲುಪ್ತೀವಿ ಅನ್ನುವಂತಹ ಖುಷಿಯಲ್ಲಿ ಇದ್ದಾರೆ. ಬಹಳಷ್ಟು ಜನ ಈ ಒಂದು ನೆರಳಿನಲ್ಲಿ ಸಾಗ್ತಾ ಇದ್ದಾರೆ. ಬಿರು ಬಿಸಿಲಲ್ಲಿ ಇದ್ದರೂ ಕೂಡ ಈ ಒಂದು ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ಕಡೆ ನೆರಳಿದೆ. ಆ ನೆರಳಿನಲ್ಲಿ ಸಾಗ್ತಾ ಇರುವಂಥದ್ದನ್ನು ಕೂಡ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವ ಯಾತ್ರಾರ್ಥಿಗಳು ಅಥವಾ ಪಾದಯಾತ್ರಿಗಳು ಸಾಗ್ತಾ ಇರುವಂಥದ್ದನ್ನು ಕೂಡ ನಾವೀಗ ನೋಡ್ತಾ ಇದ್ದೇವೆ. ಎಸ್ ನೋಡಿ, ಅಲ್ಲಲ್ಲಿ ವಾಹನ ದಟ್ಟಣೆ ಕಂಡು ಬರುತ್ತೆ. ಯಾಕೆಂತಂದರೆ ಯಾತ್ರಾರ್ಥಿಗಳು ಒಂದು ಗುಂಪು ಗುಂಪಾಗಿ ಸಾಗ್ತಾ ಇದ್ದಾರೆ, ಅಥವಾ ದೊಡ್ಡ ದೊಡ್ಡ ವಾಹನಗಳು ಬಂದಾಗ ಯಾತ್ರಾರ್ಥಿಗಳಿಗೆ ನೆರ ಆಗುವಂಥ ರೀತಿಯಲ್ಲಿ ನಿಧಾನಗತಿಯಲ್ಲಿ ಸಾಗಬೇಕು ಅನ್ನುವಂತಹದ್ದು ಮನವಿ. ಯಾಕೆಂತಂದರೆ ಯಾತ್ರಾರ್ಥಿಗಳು ಬಹಳ ಸುಸ್ತಾಗಿ ಬರ್ತಾ ಇದ್ದಾರೆ. ಪಾದಯಾತ್ರಿಗಳು ಅವರಿಗೆ ನೆರವಾಗಬೇಕು, ನಿಧಾನಗತಿಯಲ್ಲಿ ಸಾಗಬೇಕು ವಾಹನಗಳು. ರಮ್ಮ, ಬೆಂಗಳೂರು.
ಬೆಂಗಳೂರು ಸ್ವಾಮಿ, ಬೆಂಗಳೂರು.
ಎಷ್ಟು ದಿನ ಆಯ್ತು ಹೊರಟು?
10 ದಿನ ಆಯಿತು.
10 ದಿನ ಆಯಿತು. ಹೆಂಗಾಗ್ತಿದೆ ಜರ್ನಿ?
ಚೆನ್ನಾಗಿದೆ ಜರ್ನಿ.
ಚೆನ್ನಾಗಿದೆಯಾ?
ದೇವ್ರು ತುಂಬ ಒಳ್ಳೇದು ಮಾಡಿದೆ.
ದೇವರು ತುಂಬ ಒಳ್ಳೇದು ಮಾಡಿದ್ದಾರೆ.
ಹಾಂ, ಹೌದು ಸ್ವಾಮಿ.
ಓಕೆ, ನೋಡಿ, ದೇವರು ತುಂಬ ಒಳ್ಳೇದು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ದೇವರಿಗೆ ಒಂದು ಪಾದಯಾತ್ರೆಯ ಸೇವೆಯನ್ನು ಕೊಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಬಹಳ ಒಂದು ಭಕ್ತಿಪೂರ್ವಕವಾಗಿ ಹೇಳುತ್ತಾ ಇದ್ದಾರೆ ಶ್ರೀ ಕ್ಷೇತ್ರ dharmasthala ಕ್ಕೆ ತೆರಳುತ್ತಾ ಇರುವಂಥ ಭಕ್ತರು.
ಹೇಗೆ ಘಾಟ್ ಸೆಕ್ಷನಲ್ಲಿ ಸಾಗ್ತಾ ಇದ್ದಾರೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪಾದಯಾತ್ರಿಗಳು ಸಾಗ್ತಾ ಇರುವಂತಹದ್ದು, ಅದು ಕೂಡ ಸರತಿ ಸಾಲಿನಲ್ಲಿ ಸಾಗಿದಂತೆ ಸಾಲಾಗಿ ಸಾಗ್ತಾ ಇದ್ದಾರೆ. ಯಾಕೆಂತಂದರೆ ವಾಹನ ದಟ್ಟಣೆ ಹೆಚ್ಚಾಗಿರೋದ್ರಿಂದ ಸರತಿ ಸಾಲಿನಲ್ಲಿ ಸಾಗ್ತಾ ಇದ್ದಾರೆ. ಇಲ್ಲೊಂದು ಗುಂಪು ಗೂಡಿದೆ, ಏನು ನೋಡುವ, ಯಾಕೆಂತಂದರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗುಂಪು ಗೂಡಿದ್ದಾರೆ, ನೋಡೋಣ. ಬಹಳ ಸುಸ್ತಾಗಿ ಬರುವಂಥ ಯಾತ್ರಾರ್ಥಿಗಳಿಗೆ ಇಲ್ಲಿ ಎಳನೀರಿನ ಒಂದು ಸೇವೆಯನ್ನು ಕೊಡ್ತಾ ಇದ್ದಾರೆ. ಯಾಕೆಂತಂದರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈಗ ಎಳನೀರಿನ ರೇಟು ಕೂಡ ದೊಡ್ಡ ರೇಟ್ ಇದೆ, ಬಹಳಷ್ಟು ಕಾಸ್ಟ್ಲಿ ಇದೆ. ಆದರೂ ಕೂಡ ಎಳನೀರಿನ ಸೇವೆಯನ್ನು ಕೊಡ್ತಾ ಇದ್ದಾರೆ. ನೋಡಿ, ಬಂದವ್ರಿಗೆಲ್ಲರಿಗೂ ಕೂಡ ಎಳನೀರಿನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಇದು ಎಲ್ಲಿ ಅವರು ಏನು ಎತ್ತ ಕೇಳಬೇಕು. ಬಂದವ್ರಿಗೆಲ್ಲರಿಗೂ ಕೂಡ ಎಳನೀರಿನ ಸೇವೆಯನ್ನು ಕೊಡ್ತಾ ಇರುವಂಥವ್ರು ಯಾರು? ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ಪ್ರಶಾಂತ್ ಅಂತ ಹೇಳಿ, ಚಿಕ್ಕಮಗಳೂರು ಕೋಟೆ ಯುವಕರು ಎಲ್ಲ ಮಾಡ್ತಾ ಇರೋದು.
ಓಕೆ, ಚಿಕ್ಕಮಗಳೂರದು ಕೋಟೆ ಯುವಕರು.
ಕೋಟೆ ಯುವಕರು ವಿನಯ್ ನಾಯ್ಡು ಅವರ ನೇತೃತ್ವದಲ್ಲಿ, ಸಮಾಜ ಸೇವಕರು ವಿನಯ್ ನಾಯ್ಡು ಅವರು, ಅವರ ನೇತೃತ್ವದಲ್ಲಿ ಒಂದು ಕಡೆ ಬೆಳಿಗ್ಗೆ ಅನ್ನದಾನ ಇತ್ತು ಕೆಳಗೆ.
ಹಾಂ ಓಕೆ, ಹಾಂ ಹಾಂ
ಈಗ ಒಂದು 4000 ಎಳ್ನೀರು ವಿತರಣೆ ಮಾಡ್ತಾ ಇದ್ದೀವಿ ಸರ್.
4000 ಎಳನೀರು ವಿತರಣೆ ವಿನಯ್ ನಾಯ್ಡು ಅವರ ಕೋಟೆ ಯುವಕರೆಲ್ಲ ಸೇರಿ 4000 ಎಳನೀರು
ಎಳ್ನೀರು ವಿನಯ್ ನಾಯ್ಡು ಅವರಿಂದ ಕೋಟೆ ಯುವಕರು ಎಲ್ಲ. ಬೆಳಿಗ್ಗೆ ತಿಂಡಿ ವ್ಯವಸ್ಥೆ ಮಾಡಿದ್ವಿ ಕೆಳಗಡೆ.
ತಿಂಡಿ ವ್ಯವಸ್ಥೆ ಮಾಡಿದ್ರಿ.
ಎಲ್ಲ ಕೋಟೆ ಗ್ರಾಮಸ್ಥರು ಮತ್ತು ಯುವಕರು ವಿನಯ್ ನಾಯ್ಡು ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ ಸರ್.
ಹಾಂ, ವಿನಯ್ ನಾಯ್ಡು ಅವ್ರ ನೇತೃತ್ವದಲ್ಲಿ.
ಎಲ್ಲ ಕೋಟೆ ಗ್ರಾಮಸ್ಥರು ಮತ್ತು ಯುವಕರು ಸೇರಿ ವಿನಯ್ ನಾಯ್ಡು.
ಓಕೆ ಓಕೆ, ಹೇಗಿದೆ?
ಸರ್ ಚೆನ್ನಾಗಿದೆ ಸರ್. ಪಾದಯಾತ್ರೆ ಮಾಡೋರಿಗೆ ಎಲ್ಲರಿಗೂ ಒಂದು ತಂಪಾದ ಪಾನೀಯ ಕೊಡ್ತಿದ್ದಾರೆ ಸರ್.
ಹ್ಞೂ,
ಅದು ವಿನಯ್ ನಾಯ್ಡು ಅವರು ಸರ್.
ಓಕೆ, ಎಸ್. ನೋಡಿ ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ನಮಸ್ತೆ, ಏನು ಹೆಸರು?
ಹಾಯ್ ಪೂರ್ಣಿಮಾ.
ಯಾವ ಕ್ಲಾಸು?
7.
7th. ಹೇಗಿದೆ ಎಳ್ನೀರು? ನೋಡಿ, ಎಳ್ನೀರು ಸೇವೆಯ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ತುಂಬ ಒಳ್ಳೆ ಕೆಲಸ. ಈ ಥರ ಪ್ರತಿಯೊಬ್ಬರಿಗೂ ಈ ಥರ ಪ್ರತಿಯೊಬ್ಬರು ಮಾಡಬೇಕು. ಒಳ್ಳೆ ಕೆಲಸ, ಇಂಥ ಒಳ್ಳೆ ಕೆಲಸ ತುಂಬ ಬೆಳೀಲಿ, ಇಂಥವ್ರು ಚೆನ್ನಾಗಿ ಬೆಳಿಬೇಕು, ಜನಗಳ ಸೇವೆ ಮಾಡಬೇಕು. ಜನಗಳ ಸೇವೆ ಒಂದು ಒಂದು ಅರ್ಥಪೂರ್ಣವಾದ ಸೇವೆ ಮಾಡ್ತಾ ಇದ್ದಾರೆ. ಇಂಥ ಸಂಸ್ಥೆ, ಇಂಥ ಒಂದು ಸಂಘ ಬೆಳಿಬೇಕು ಸರ್.
ಓಕೆ, ಬಹಳ ಅರ್ಥಪೂರ್ಣವಾದ ಸೇವೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಎಳನೀರನ್ನ ಕೊಡ್ತಾ ಇದ್ದಾರೆ. ಹೇಳಿ.
ಸರ್, ಪ್ರತಿ ವರ್ಷವೂ ಕೋಟೆ ವಿನಯ್ ನಾಯ್ಡು ಅಂತ ಹೋದ ಸಲ 3000 ಎಳ್ನೀರು ಕೊಟ್ಟಿದ್ರು, ಈ ಸಲ 3500 ಎಳ್ನೀರು ಕೊಡ್ತಾರೆ. ಭಕ್ತಾದಿಗಳು ಭಾಳ ತುಂಬ ದೂರದಿಂದ ಬಳ್ಳಾರಿ, ಚಿತ್ರದುರ್ಗ, ಭದ್ರಾವತಿ ಅಲ್ಲಿಂದೆಲ್ಲ ನಡ್ಕೊ ಬರ್ತಾರೆ. ಚಿಕ್ಕಮಗಳೂರು ಕೋಟೆ ವಿನಯ್ ನಾಯ್ಡು ಅನ್ನೋರು ಪ್ರತಿ ವರ್ಷ ಕೊಡ್ತಾರೆ. ಅವ್ರಿಗೆ ಭಾಳ ಒಳ್ಳೇದಾಗಲಿ ಅಂತ ಹೇಳ್ತಿದ್ದೀವಿ.
ಓಕೆ, ನೋಡಿ ಇಲ್ಲಿ ಅದನ್ನ ಒಂದು ಎರಡು ಗಾಡಿಯಲ್ಲಿ ತಂದು ಎಳ್ನೀರನ್ನು ಹಂಚ್ತಾ ಇರುವಂಥದ್ದು. ನೋಡಿ, ಇದೀಗ ಇಲ್ಲಿ ಎಳ್ನೀರು ಕೊಡ್ತಾ ಇದ್ದಾರೆ ಬಂದವ್ರಿಗೆಲ್ರಿಗೂ ಎಳ್ನೀರು. ಸರ್, ಇವತ್ತು ಮಾತ್ರನಾ ನಾಳೆ ಇರುತ್ತಾ?
ಸರ್, ಮುಂದೆ ಮಾಡಬೇಕು ಅಂತ ಮಾಡಿ ಹೇಳಿ ಮಾಡ್ತಿದ್ದಾರೆ, ನೋಡ್ಬೋದು ಸರ್, ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ನಾಳೆ ಮಾಡೋದು ಮಾಡಿದ್ದಾರೆ.
ಓಕೆ, ಹಾಂ, ಓಕೆ, ಇನ್ನೊಂದು ಲೋಡ್ ಇದೆಯಾ?
ಬಿಸಿಲಿದೆ, ತುಂಬ ಇದೆಯಲ್ಲ ಬಿಸಿಲು, ಹಂಗಾಗಿ ಸರ್. ಇನ್ನೂ ಒಂದು ಲೋಡ್ ಇದೆ.
ಹೇಗೆ ಸರ್, ನೀವು ಈಗ ಒಂದು ತಂಡದಲ್ಲಿದ್ದೀರಿ, ಏನು ಅನ್ಸುತ್ತೆ?
ಖುಷಿ ಪಡ್ತಾ ಇದೆ ಸರ್, ಖುಷಿ ಆಗ್ತಾದೆ, ಸಂತೋಷ ಆಗ್ತದೆ.
ಕೈ ಜೋಡಿಸ್ಬೇಕು.
ಎಷ್ಟು ಜನಕ್ಕೆ ಎಳ್ನೀರು ಕೊಡ್ತಿದ್ರಿ?
6,000 ಜನ ಎಳ್ನೀರು. ಹಾಂ ಹಾಂ
6,000 ಜನ. ನೀವು ಅವರ ತಂಡದಲ್ಲಿ ತಮ್ಮ.
ಹಾಂ, ಅವ್ರ ತಮ್ಮ ನಾವು. ಹಾಂ ಹಾಂ, ಎಲ್ಲ ಅದೇ ಪ್ರತಿ ವರ್ಷ ಹಿಂಗೆ ಮಾಡ್ತೀವಿ ನಾವು.
ಹೇಗೆ ವ್ಯವಸ್ಥೆ?
ಹೋದ ಸಲಿನೂ ಮಾಡಿದ್ವಿ, ಈ ಸಲಿನೂ ಮಾಡ್ತಾಯಿದ್ದೀವಿ. ಬೆಳಗ್ಗೆ ತಿಂಡಿ ವ್ಯವಸ್ಥೆ, ಮೊಸರನ್ನ, ಪಲಾವು, ಕೇಸರಿ ಬಾತ್ ತಿಂಡಿ ವ್ಯವಸ್ಥೆ ಮಾಡಿಸಿದ್ವಿ ಒಂದು 2,000 ಜನಕ್ಕೆ. ಹ್ಞೂ.
ನಿಮ್ಮ ಹೆಸರು?
ಸಿದ್ದು ಅಂತ, ಚಿಕ್ಕಮಗಳೂರು.
ಅಮ್ಮ ನಮಸ್ತೆ, ಹೇಗಾಯಿತು?
ನಮಸ್ತೆ ಸ್ವಾಮಿ. ಹಾಂ, ಏನಿಲ್ಲ, ಪ್ರಯಾಣ ಎಲ್ಲ ಆರಾಮಾಗಿದೆ.
ಹಾಂ,
ನಾವು ಒಂದು ಸ್ವಲ್ಪ ಕರೆಕ್ಟಾಗಿ ಬಂದರೆ ಎಂಥದ್ದು ತೊಂದರೆ ಇಲ್ಲ.
ಹ್ಞೂ.
ನಾವು ಆರಾಮ ಬರ್ತಾಯಿಲ್ಲ, ನಮ್ಮಿಂದನೇ ಇಲ್ಲಿ ಒಂದು ಸ್ವಲ್ಪ ಇಕ್ಕಟ್ಟು ಮುಗ್ಗಟ್ಟಾಯ್ತಾ ಇದೆ.
ಎಲ್ಲಿಂದ?
ನಾವು ಮಂಡ್ಯದಿಂದ ಬಂದಿದ್ದೀವಿ.
ಮಂಡ್ಯದಿಂದ.
ಮಂಡ್ಯದಿಂದ ಮದ್ದೂರು ಚಾಮನಹಳ್ಳಿಯವ್ರದ್ದು ಟೀಮು.
ಮದ್ದೂರು, ಚಾಮರಾಜನಗರ, ಚಾಮನಹಳ್ಳಿ.
ಚಾಮನಹಳ್ಳಿಯಿಂದ ನಮ್ಮ ಟೀಮಿದೆ. ಆ ಟೀಮ್ ಹಾಂ ಕುಡಿಯೋಣ.
ಹಾಂ, ನೋಡಿ, ಎಳ್ನೀರು ಕುಡೀರಿ. ಹಾಂ,
ಮತ್ತು ಏನು ತೊಂದರೆ ಇಲ್ಲ.
ಎಷ್ಟು ವರ್ಷದಿಂದ ಬರ್ತಿದ್ದೀರಿ?
ನಮ್ಮದು 11 ವರ್ಷ ಆಯಿತು.
ಎಷ್ಟು ನಿಮಗೆ ಈಗ ವಯಸ್ಸು?
74.
74.
ಹ್ಞೂ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ dharmasthala?
ಯಾವುದು ಇದು? 360.
360 ಕಿಲೋಮೀಟ್ರ್ ನಡೆಯೋದು.
ಹಾಂ,
ಏನು ಸುಸ್ತಾಗಲ್ವಾ?
ಆಯ್ತದೆ. ಆದಾಗ ತಡ್ಕೋಬೇಕು. ದೇವ್ರು ಬೇಕು ಅಂದರೆ ತಡ್ಕೋಬೇಕು.
ಹಾಂ, ದೇವರು ಬೇಕಾದ್ರೆ ತಡ್ಕೋಬೇಕು,
ಹಾಂ, ಒಳ್ಳೇದಾಗಬೇಕು ಅಂದರೆ ತಡಿಬೇಕು.
ಒಳ್ಳೇದಾಗಬೇಕಂತ ತಡಿಬೇಕು.
ಹಾಂ, ನಿಮಗೆ ನಮಗೆಲ್ಲ ಚೆನ್ನಾಗಿರಬೇಕು ಅಂತಂದರೆ
ಓಕೆ, ಈಗ ನಿಮ್ಮದು ಹರಕೆ ತುಂಬ ಕಟ್ಕೊಂಡಿದ್ದೀರಿ ಈ ಹಿಂದೆನೂ ಕೂಡ.
ಏನಿಲ್ಲ ಏನಿಲ್ಲ, ಎಂತ ಏನಿಲ್ಲ, ಆರಾಮಾಗಿದ್ದೀವಿ.
ಏನಿಲ್ಲ,
ಶುಗರು, BP, ನಮಗೇನು ನಮ್ಮ ಮಂಡಿ ನೋವು, ಕಾಲು ನೋವು ಏನಿಲ್ಲ, ಚೆನ್ನಾಗಿದ್ದೀವಿ.
ಎಲ್ಲ ಚೆನ್ನಾಗಿದ್ದೀರಿ.
ನಾನು ಚೆನ್ನಾಗಿದ್ದೀನಿ.
ಓಕೆ, ಇಲ್ಲಿ ಎಳ್ನೀರು ಕೊಡ್ತಿದ್ದಾರೆ, ಏನು ಅನ್ಸುತ್ತೆ?
ಎಳ್ನೀರು ಇಂಥ ದಾನಿಗಳು ಅಪರೂಪ, ಇಂಥ ದಾನ ಮಾಡೋದು ಅಪರೂಪ ಮಾಡ್ತಾಯಿದ್ದಾರೆ. ಇವ್ರಿಗೆ ಮತ್ತಷ್ಟು ಮಗದಷ್ಟು ಇನ್ನಷ್ಟು ಕೊಡಲಿ. ಆ ಎಳ್ನೀರು ಹೆಚ್ಚಂಗೆ ಅವ್ರ ಮನೇಲಿ ಎಲ್ಲ ಸೌಖ್ಯನ ಹೆಚ್ಚಿಲ್ಲಪ್ಪ.
ಹೆಚ್ಚಿಲ್ಲಪ್ಪ, ಖುಷಿ ಆಯ್ತಾ?
ಒಳ್ಳೆಯದಾಗಲಿ. ಖುಷಿ ಆಯಿತು.
ಓಕೆ ಅಣ್ಣ, ಏನು ಹೆಸರು?
ಇವ್ ಮಾತಾಡ್ತಾನೆ ಬನ್ನಿ, ಇವ್ ಮಾತಾಡ್ತಾನೆ.
ಏನು ಹೆಸರೇನು?
ಡಿಂಪು ಡಿಂಪು ಅಂತ ಸರ್, HD ಕೋಟೆ.
ಎಲ್ಲಿಂದ? HD ಕೋಟೆ.
ಹಾಂ,
ಹೆಂಗೆ ಈ ಎಳ್ನೀರು ಸೇವೆ ಬಗ್ಗೆ ಏನು ಹೇಳ್ತೀರಿ?
ಎಲ್ಲ ಇವರೆಲ್ಲ ದೇವ್ರ ಸಮಾನನೇ. ಇಂಥ ಪುಣ್ಯ ಕೆಲಸ ಮಾಡ್ತಾರೆ ನೋಡಿ. ಈಗ ನಾವು ಎಷ್ಟೋ ಸುಸ್ತಾಗಿ ಬಂದಿರ್ತೀವಿ, ಕಷ್ಟಪಟ್ಟು ಬಂದಿರ್ತೀವಿ, ಏನೋ ಒಂದು ಕೊಟ್ಟದಾಗ ಏನೋ ಒಂಥರ ಸುಖ ಅಂತ ಆನಂದ.
Okay, thank you. ನೋಡಿ, ಇದು ಎಳ್ನೀರು ಬಹಳ ಒಂದು ತಂಪಾಗಿದೆ, ಜೊತೆಗೆ ಸಿಹಿಯಾಗಿದೆ. ಸುಮಾರು ಜನ ಈ ಘಾಟ್ ಸೆಕ್ಷನ್ ಬರ್ತಾ ಇರ್ತಾರೆ, ಬಿಸಿಲಿನ ಬೇಗೆ ಒಂದು ಕಡೆ. ಇಂತಹ ಟೈಮಲ್ಲಿ ಇಂತಹದೊಂದು ಸೇವೆ ಬಹಳ ಅಪರೂಪ ಅಂತ ಹೇಳ್ಬೋದು. ಅದು ಕೂಡ ಈಗ ಎಳ್ನೀರಿಗೆ ಸಿಕ್ಕಾಪಟ್ಟೆ ರೇಟ್ ಇದೆ. ಇಂತಹ ಟೈಮ್ನಲ್ಲಿ 4,000ರಿಂದ 6,000ದಷ್ಟು ಎಳ್ನೀರನ್ನು ಜನರಿಗೆ ಹಂಚ್ತಾ ಇರುವಂಥದ್ದು ಬಹಳ ವಿಶೇಷ. ನಾವು ನಿಮಗೆ ಎರಡೂ ಗಾಡಿಯನ್ನು ಕೂಡ ತೋರಿಸ್ತೀವಿ. ನೋಡಿ, ಎರಡು ಗಾಡಿ, ಒಂದು ಗಾಡಿ ಈಗಾಗಲೇ ಖಾಲಿಯಾಗಿದೆ, ಇನ್ನೊಂದು ಲೋಡಲ್ಲಿ ರೆಡಿ ಇದೆ ಕೊಡೋದಕ್ಕೆ. ಹೇಗೆ ಇನ್ನೊಂದು ಲೋಡನ್ನು ರೆಡಿ ಇಟ್ಕೊಂಡಿದ್ದಾರೆ. ಇದು ಬಹಳ ವಿಶೇಷವಾದಂತಹ ಸೇವೆ. ಎಲ್ಲರೂ ಕೂಡ ಬಹಳ ಖುಷಿಯಿಂದ ಈ ಸೇವೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಸೇವೆಯನ್ನು ಸ್ವೀಕರಿಸಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಸುಸ್ತು ಮಾಯ ಆಗಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಅಮ್ಮ, ಹೇಗಾಯ್ತು?
ಎಳ್ನೀರು ಹೇಗುಂಟು? ಎಳ್ನೀರು ಚೆನ್ನಾಗಿದೆ.
ಚೆನ್ನಾಗಿದೆ.
ಏನ್ ಹೇಳ್ತೀರಿ ಈ ಸೇವೆ ಮಾಡಿದವರಿಗೆ?
ಚೆನ್ನಾಗಿದೆ. Thanks ಹೇಳ್ತೀವಿ.
Thanks. ಹೆಂಗ್ ಹೇಳ್ತೀರಿ? Thanks ಹೇಳ್ತೀರಿ.
ಇಂಗ್ಲೀಷಲ್ಲಿ thanks ಹೇಳ್ತಾ ಇದ್ದಾರೆ. ನಾವು ಕನ್ನಡದಲ್ಲಿ ಅವ್ರಿಗೆ ಎಲ್ಲ ಅವ್ರು ಇದ್ದದ್ದೆಲ್ಲ ಚಕ್ರಾಗಿ ಚೆನ್ನಾಗಿ ಬದುಕಿ ಬಾಳಿ, ನೀವು ಅವರು ಎಲ್ಲ ಚೆನ್ನಾಗಿರಿ, ಈ ಚಾನೆಲ್ ಒಳ್ಳೇದಾಗಲಿ.
ಓಕೆ,
ಈ.
thank you. ಒಂದಲ್ಲ ಎರಡಲ್ಲ, 4,000 ರಿಂದ 6,000 ಜನಕ್ಕೆ ಎಳನೀರು ಸೇವೆಯನ್ನು ಕೊಡ್ತಾ ಇರುವಂಥದ್ದು ಕೋಟೆ ಫ್ರೆಂಡ್ಸ್ ವಿನಯ್ ನಾಯ್ಡು ಅವರ ನೇತೃತ್ವದಲ್ಲಿ ನಡೀತಿರುವಂಥ ಸೇವೆ ಬಹಳ ವಿಶೇಷವಾಗಿ ಭಕ್ತರಿಂದ ಕೂಡ ಮೆಚ್ಚುಗೆಗೆ ವ್ಯಾಪಕವಾದಂಥ ಮೆಚ್ಚುಗೆಗೆ ಪಾತ್ರ ಆಗಿದೆ. ಯಾಕೆಂತಂದರೆ ಸುಸ್ತಾಗಿ ಬಂದಿದ್ದೇವೆ, ಇಂಥ ಟೈಮ್ನಲ್ಲಿ ಕೆಲವು ಕಡೆ ನಮಗೆ ನೀರು ಸಿಕ್ಕಿದ್ರೆ ಸಾಕು ಅಂತಿರುತ್ತೆ, ಆದರೆ ನೀರಿನ ಬದಲು ಇಲ್ಲಿ ಎಳನೀರು ಕೊಡ್ತಾ ಇದ್ದಾರೆ. ಇವರಿಗೆ ಮತ್ತಷ್ಟು ಏಳಿಗೆ ಆಗಲಿ ಅನ್ನುವಂಥದ್ದನ್ನು ಬಹಳ ಮನಸ್ಪೂರ್ವಕವಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ನಿಶಾನ್ ಬಂಗೇರ ಜೊತೆಗೆ damodardondole, Suddi news, Charmadi ಘಾಟಿ.